Hi guys, welcome back to my YouTube channel. ಇನ್ಯಾರೆಲ್ಲ subscribe ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಠಂಗ್ ಅಂತ ಹೊಡೆದಿಟ್ಕೊಳ್ಳಿ. ಆಮೇಲೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಇವತ್ತು ದೊಡ್ಡ ಖುಷಿ ಡೇ ಅನ್ಕೊಬೋದು ನನಗೆ. ಇವತ್ತು ನಾನು ಫಸ್ಟ್ ಬಿಗಿನಿಂಗ್ ಆಫ್ my ಲೈಫಲ್ಲಿ ಸ್ಟೆಪ್ ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ಇವತ್ತು ಬಂದು ನವೆಂಬರ್ ಫಿಫ್ತ್, ಇವತ್ತು ವಿಡಿಯೋ ಮಾಡ್ತಿರೋ ಡೇಟ್ ಬಂದು. ಇವತ್ತೇ ನಾನು ನನ್ನ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಬಿಡೋಣ, ಅಕೌಂಟಲ್ಲಿ ಎಲ್ಲರಿಗೂ ತಿಳಿಸೋಣ. ಇವತ್ತೇ ಇಟ್ಕೊಳಕ್ಕೆ ಕಾರಣ ಏನಪ್ಪ ಅಂದರೆ, ನವಂಬರಲ್ಲೇ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ, ನನ್ನ ಬರ್ತ್ಡೇ ಎಲ್ಲ ನವಂಬರ್ ನವಂಬರ್ ಸ್ಪೆಷಲ್ ಮಂತ್ ಅಂತಲೇ ಹೇಳ್ಬೋದು. ಅದಕ್ಕೆ ಇವತ್ತೇ ಬಿಡೋಣ, ಒಳ್ಳೆ ದಿನ ಇವತ್ತು, ಕಾರ್ತಿಕ ಪೌರ್ಣಮಿ ಕೂಡ ಅಲ್ವಾ, ಅದಕ್ಕೆ ಇವತ್ತೇ ಮಾಡೋಣ ಅಂತ. ಶಾರ್ಟ್ಸಲ್ಲಿ ನೋಡಿರೋರ್ಗಾದ್ರೆ ಈ ಮುಂಚೆನೇ ಬಂದಿರುತ್ತೆ ಶಾರ್ಟಲ್ಲಿ ವಿಡಿಯೋ. ಫುಲ್ ವಿಡಿಯೋದಲ್ಲಿ ಒಂದು ದಿನ ಎರಡು ದಿನ ಲೇಟಾಗಿ ಬರ್ಬೋದು. ನೋಡಿ, ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿ ಈ ಥರ ಮಾಡಿದ್ದೀನಿ. ಸ್ಯಾರೀಸು ಡ್ರೆಸ್ಸಸ್ಸು ಎಲ್ಲ ಇದೆ. ಒಂದೊಂದೇ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತಾ ಬಿಡ್ತೀನಿ ಸ್ಯಾರೀಸ್ ಕಲೆಕ್ಷನ್ಸು ಸಪ್ರೇಟ್ ಸಪ್ರೇಟಾಗಿ. ವೀಡಿಯೋದ್ರಲ್ಲಿ ಕೂಡ ನೋಡಿಸ್ತೀನಿ, ಸ್ವಲ್ಪ ಸ್ಯಾರೀಸ್ ನೋಡಿಸ್ತೀನಿ. ಒಂದೊಂದು ವೀಡಿಯೋ ಸರ್ಪ್ರೈಸಾಗಿ ಬರ್ತಾಯಿದೆ, ಚೆನ್ನಾಗಿರುತ್ತೆ. ಎಲ್ಲ ಪ್ಯೂರ್ ಕ್ವಾಲಿಟಿಯಲ್ಲೇ ತೊಗೊಂಬಂದಿದ್ದೀನಿ. ಯಾಕಂದರೆ ಕಮ್ಮಿ ಕಮ್ಮಿ ಕ್ವಾಲಿಟಿ ಹಾಕಿ ಕಮ್ಮಿ ರೇಟಿಗೆ ಸೇಲ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಅದಕ್ಕೆ ಹಾಕಿದ್ರೆ ಪ್ರೀಮಿಯಂ ಕ್ವಾಲಿಟಿಯಲ್ಲೇ ಹಾಕಬೇಕು ಅಂತ ಹೇಳ್ಬಿಟ್ಟು ಹೋಗಿ ತೊಗೊಂಬಂದು ಸೇಲ್ ಮಾಡ್ತಾಯಿದ್ದೀನಿ. ಇದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಫಸ್ಟ್ ಬಿಸ್ನೆಸ್ ಆಗಲಿ ಏನಾದರೂ ಒಂದು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಅದು ಫಸ್ಟ್ ಇದೆ. ಯೂಟ್ಯೂಬ್ ಬಿಟ್ಟು ಮಾಡ್ತಾಯಿದ್ದೀನಿ ಅಂದರೆ ಅದಿದೆ. ಅದಕ್ಕೆ ಫುಲ್ ಸ್ವಲ್ಪ ನರ್ವಸ್ಸು, ಟೆನ್ಷನ್ನು ಎಲ್ಲ ಇದೆ ಅಂತಲೇ ಹೇಳ್ಬೋದು. ಡೇಟ್ ಹತ್ರ ಬರ್ತಾ ಬರ್ತಾ ತಂದಿಕ್ಕೊಂಡು ಒಂದು ವಾರ ಹತ್ತು ದಿನ ಆಯಿತಾ ಇರಬೇಕು. ದೀಪಾವಳಿ ಆಯಿತು, ಮತ್ತು ತಿರುಪತಿ ಹೋಗಿ ಬಂದ್ವಿ. ಆಮೇಲೆ ಹೋಗಿ ಬ್ಯಾಂಗ್ಳೂರ್ಗೆ ಹೋಗಿದ್ವಿ. ಅದು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದಾಗ ಗೊತ್ತಾಗುತ್ತೆ. ಅಲ್ಲಿ ಹೋಗಿ ತೊಗೊಂಡು ಬಂದು ಇವಾಗ ಅನೌನ್ಸ್ ಮಾಡೋಣ. ಯಾಕಂದರೆ ಫಿಫ್ತ್ ನನ್ನ ಲಕ್ಕಿ ನಂಬರ್ ಕೂಡ, ಫೈವ್ ನಂಬರ್. ಅದಕ್ಕೆ ಇವತ್ತೇ ಎಲ್ಲ ಅಂದ್ಕೊಂಡಿದ್ದೀನಿ. ನೋಡೋಣ, ದೇವರು ದಯದಿಂದ ನನ್ನ ಬಿಸ್ನೆಸ್ ಸಕ್ಸಸ್ ಆದರೆ ನಿಮ್ಮೆಲ್ಲರ ಸಪೋರ್ಟಿಂದ ಫುಲ್ ಖುಷಿ ಆಗುತ್ತೆ. ಹೇಳದ್ನಲ್ವ, ಎಲ್ಲ ಟ್ರೆಂಡಿ ಫ್ಯಾನ್ಸಿ ಪ್ರೀಮಿಯಂ ಕಲೆಕ್ಷನ್ ಎಲ್ಲ ತೊಗೊಂಬಂದಿದ್ದೀನಿ ನಾನು. ಅಫೋರ್ಡಬಲ್ ಆಗಿರುತ್ತೆ, ಏನು ಅಷ್ಟೊಂದು ರೇಂಜಲ್ಲ, ಅಷ್ಟೊಂದು ಕಮ್ಮಿನೂ ಅಲ್ಲ, ಮೀಡಿಯಮ್ ಆಗಿರುತ್ತೆ. ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿರುತ್ತೆ. ಎಲ್ಲ ನಾನು ಯಾವ ಥರ ಇಷ್ಟಪಡ್ತೀನಿ ಕಡ ಉಡೋಕ್ಕೆ ಅಂತ ಹೇಳ್ಬಿಟ್ಟು ಆ ಥರದ್ದು ತೊಗೊಂಬಂದಿದ್ದೀನಿ. ಯಾಕಂದರೆ ನನಗೆ ಆ ಥರನೇ, ನಾನು ಯಾವ ಥರ ಇಷ್ಟಪಡ್ತೀನಿ ಕ್ವಾಲಿಟಿ ಉಡೋಕ್ಕೆ ಫ್ಯಾನ್ಸಿಯಾಗಿ, ಆ ಥರನೇ ಜನಕ್ಕೆ ಕೊಡಬೇಕಂತಲೇ ಮೇಯ್ನ್ ತೊಗೊಂಬಂದಿರೋದು. ಅದಕ್ಕೆ ಪ್ರೀಮಿಯಂ ಕಲೆಕ್ಷನಲ್ಲಿ ತೊಗೊಂಬಂದಿದ್ದೀನಿ ನೋಡಿ. ಸ್ವಲ್ಪ ಡ್ರೆಸ್ಸಸ್ ತಂದಿದ್ದೀನಿ, ಮಿಕ್ಕಿದೆಲ್ಲ ಸ್ಯಾರೀಸೇ. ನನ್ನ ಮೈನ್ ಗೋಲ್ ಬಂದು ಸ್ಯಾರೀಸ್. ಡ್ರೆಸ್ಸಸ್ಸು ಕೇಳಿದವ್ರಿಗೆ ಎಲ್ಲ ಕೊಡೋಣ, ಸ್ವಲ್ಪ ಅದನ್ನು ಇಡೋಣ, ಏನು ಇಲ್ಲ ಅಂದಂಗಿರಬಾರ್ದು ಅಂತ ಅದನ್ನು ತೊಗೊಂಬಂದಿದ್ದೀನಿ. ಮೇಯ್ನ್ ಅಂದರೆ ಸ್ಯಾರೀಸೇ. ಇನ್ನೂ ನಾನು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಪೂಜೆ ಎಲ್ಲ ಮುಗಿಸೋಷ್ಟ್ರಲ್ಲಿ ಇವಾಗ ಬಂದು ಟೈಮ್ ಹನ್ನೊಂದುವರೆ ಆಗಿದೆ. ಸಂಜೆ ಹೋಗಿ ಕಾರ್ತಿಕದ ಮುನ್ನೂರ ಅರವತ್ತೈದು ಬತ್ತಿ ಅಂಟ್ಸೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಇವತ್ತೆಲ್ಲ ಸಕ್ಸಸ್ ಸಕ್ಸಸ್ ಆಗಬೇಕು ಅಂತ ಹೇಳ್ಬಿಟ್ಟು ಕವರ್ಸ್ ಕೂಡ ತರಿಸಿದ್ದೀನಿ, ನಿಮಗೆಲ್ಲ ಶೇರ್ ಮಾಡ್ತೀನಿ. ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇರ್ಬೋದು, ಯಾಕಂದರೆ ಫುಲ್ ಎಕ್ಸೈಟ್ಮೆಂಟ್ ಆಗಿ ನರ್ವಸ್ ಆಗಿ ಇದ್ದೀನಿ. ನೋಡೋಣ.
ನಿಮ್ಗೆ ಇಷ್ಟ ಆಗುತ್ತೆ ಆ ಸ್ಯಾರೀಸ್ ಎಲ್ಲನೂ ಪರ್ಚೇಸ್ ಮಾಡ್ಕೊಳ್ಳಿ, ಅವಾಗ ಗೊತ್ತಾಗುತ್ತೆ ನಿಮಗೆ. ಟ್ರಸ್ಟಸ್ ಈ ಪೇಜ್ ನಂಬೋದಾ ನಂಬಾರ್ದಾ, ಇವ್ರು ಕಳಿಸ್ತಾರಾ ಇಲ್ಲ, ಸ್ವಲ್ಪ ಡೌಟ್ ಇರುತ್ತೆ. ಯಾಕಂದರೆ ನಾನು ಆನ್ಲೈನ್ ಪೇಮೆಂಟ್ ಮಾಡ್ತಾರೆ. ನಂದು ಇನ್ಸ್ಟಾಗ್ರಾಮ್ದು ನಂದು ಲೋಗೋ ಕೂಡ ರೆಡಿ ಆಗಿದೆ. ಇವಾಗ ಇನ್ಸ್ಟಾಗ್ರಾಮ್ ಸೆಟ್ ಮಾಡಬೇಕು. ಸೆಟ್ ಮಾಡಿ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಮೂರು ಗಂಟೆಗೆ ಶಾರ್ಟ್ಸಲ್ಲಿ ಬಂದುಬಿಡುತ್ತೆ ಇವತ್ತು. ಆಮೇಲೆ ಈ ವಿಡಿಯೋ ಬಂದಾಗ ನೀವು ನೋಡ್ಕೊಬೋದು. ಕವರ್ಸ್ ಕೂಡ ಎಲ್ಲ ಆರ್ಡ್ರ್ ಮಾಡಿ ತರಿಸಿದ್ದೀನಿ, ನೋಡಿಸ್ತೀನಿ ರೀ. ಸ್ವಲ್ಪ ಅಯ್ಯೋ ಸ್ವಲ್ಪ ಜನಕ್ಕೆ ಡೌಟ್ ಇರುತ್ತೆ, ಇವರು ಕಳಿಸ್ತಾರಾ ಇಲ್ವಾ, ದುಡ್ಡು ಹಾಕ್ಸ್ಕೊಂಬಿಟ್ಟು ಮೋಸ ಮಾಡ್ತಾರ. ಸ್ವಲ್ಪ ಜನಕ್ಕೆ ಇರುತ್ತಲ್ವ ಇನ್ಸ್ಟಾಗ್ರಾಮ್ ಯಾರು ನಂಬಲ್ಲ, ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಸ್ವಲ್ಪ ಜನ ದುಡ್ಡು ಕಳಿಸ್ಕೊಂಬಿಟ್ಟು ಚೆನ್ನಾಗಿರೋ ಕ್ವಾಲಿಟಿ ಕಳಿಸ್ತಾರೆ, ಮತ್ತು ಕ್ವಾಲಿಟಿ ಕಮ್ಮಿ ಇರೋದು ಇಲ್ಲ ಬೇರೆ ಪ್ರಾಡಕ್ಟ್ ಕಳಿಸ್ಬಿಡ್ತಾರೆ ಡೌಟ್ ಇರುತ್ತೆ. ನಮ್ಮ ಹತ್ರ ಆ ಥರ ಡೌಟೇ ಪಡಬೇಡಿ, ಪಕ್ಕ ಬರುತ್ತೆ ನಿಮಗೆ. ಡ್ಯಾಮೇಜ್ ಏನಾದರೂ ಇದ್ದರೆ ಮಾತ್ರ ಅದು ವಿಡಿಯೋ ಮಾಡಿ ನೋಡ್ಸಿದ್ರೆ, ವಿಡಿಯೋ ಮಾಡಿ ಕಳಿಸಿದ್ರೆ ನಿಮಗೆ ರಿಫಂಡ್ ಆಗುತ್ತೆ, ಇಲ್ಲ ಎಕ್ಸ್ಚೇಂಜ್ ಇರುತ್ತೆ. ಪ್ರಾಡಕ್ಟ್ ಡ್ಯಾಮೇಜ್ ಆದರೆ ಮಾತ್ರ. ನಾರ್ಮಲಾಗಿ ಎಕ್ಸ್ಚೇಂಜ್ ಇಲ್ಲ, ರಿಟರ್ನ್ ಆಪ್ಷನ್ ಕೂಡ ಇಲ್ಲ, ರೀಫಂಡ್ ಕೂಡ ಇರೋದಿಲ್ಲ. ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನಿಮಗೆ ಫೈವ್ ಟು ಸೆವೆನ್ ಡೇಸಲ್ಲಿ ನಿಮ್ಮ ಮನೆಗೆ ನಿಮ್ಮ ಸ್ಯಾರಿ ಅಥವಾ ಡ್ರೆಸ್ ತಲುಪೇ ತಲುಪುತ್ತೆ. ತಲುಪಿಲ್ಲ ಅಂದರೆ ನಮ್ಮ ನಂಬರ್ ಇರುತ್ತೆ, ಕಾಲ್ ಮಾಡ್ಬೋದು, ಮೆಸೇಜ್ ಕೂಡ ಮಾಡ್ಬೋದು. ಇದೆಲ್ಲ ಕವರ್ಸ್ ತರಿಸ್ದೆ ನಾನು. ಇದು ನಾನು ಇನ್ನೂ ಕ್ವಾಲಿಟಿಯಲ್ಲಿ ತರ್ಸೋಣ ಅಂದ್ಕೊಂಡೆ, ಇವ್ರು ಸುಬ್ಬು ಅವ್ರಿಗೆ ತೊಗೊಂಬಂದರು. ಓಕೆ ಓಕೆ ಆಗಿತ್ತು ಕವರ್ಸ್, ಏನು ನಂಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಬಂದಿಲ್ಲ. ಓಕೆ, ಇದು ಖಾಲಿ ಆದಮೇಲೆ ಚೆನ್ನಾಗಿರೋ ಕ್ವಾಲಿಟಿ ತೊಗೊಂಬರೋಣ ಅಂದ್ಕೊಂಡೆ. ನೆಕ್ಸ್ಟ್ ಬಂದು ಇದು ತರಿಸ್ದೆ. ಇದು ಕೊರಿಯರ್ ಪ್ಯಾಕೆಟ್ಸ್. ಇದರಲ್ಲೇ ನಿಮ್ಮ ಪಾರ್ಸಲ್ಸ್ ಎಲ್ಲ ಕಳಿಸೋದು. ತುಂಬ ಪೇಜಸಲ್ಲಿ ನೋಡಿರ್ಬೋದು. ನಾನು ಫಸ್ಟ್ ಟೈಮ್ ಇದು ಫಸ್ಟ್ ಟೈಮ್ ಇವಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೋದು. ಸ್ವಲ್ಪ ಡೌಟ್ಸ್ ಇರುತ್ತೆ, ಇನ್ನೇ ಮಾಡ್ತಾ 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 ಎಕ್ಸ್ಪೀರಿಯನ್ಸ್ ಬರ್ತಲ್ಲ ಅಲ್ವಾ ಅಲ್ವಾ ಅದಕ್ಕೆ ನನಗೂ ಬರುತ್ತೆ ಹಂಗೇನೆ. ಈ ಸೈಜಸ್ ಕವರ್ಸ್ ತರಿಸಿ ಸ್ಯಾರೀಸ್ ಟೂ ಸ್ಯಾರೀಸ್ ಆರಾಮಾಗಿ ಇಡ್ಸುತ್ತೆ. ಅದರಲ್ಲಿ ನೀವು ಎಷ್ಟು ಬೇಕಂದ್ರೆ ಅಷ್ಟು ಆರ್ಡ್ರ್ ಮಾಡ್ಕೊಬೋದು. ಇದರಲ್ಲಿ ವಿಡಿಯೋ ಕಾಲ್ ಬೇಕಂದ್ರೆ ಕೂಡ ವಿಡಿಯೋ ಕಾಲ್ ಮಾಡಿ ನೀವು ನೋಡ್ಬೋದು. ಸ್ಯಾರಿ ಫುಲ್ಲು ಡ್ಯಾಮೇಜ್ ಏನಾದ್ರು ಇರುತ್ತೆ ಇಲ್ಲ ಇದು ಪ್ಯಾಕ್ ಮಾಡೋದು ಕೂಡ ನಿಮ್ಗೆ ಫೋಟೋ ಇವತ್ತು ಕಳಿಸ್ಬಿಡ್ತೀನಿ ಬೇಕಂದರೆ. ಇವಾಗ ನಾನು ಇದರಲ್ಲಿ ನಾನು ಇವಾಗ ಮಾಡಿಕ್ಬೇಕು ಅಂದ್ಕೊಂಡಿರೋ ವಿಡಿಯೋ ಬಂದು ಫಸ್ಟ್ ಬಂದು ಮೈ semi Mysore crepe silk sari. ಅದಕ್ಕೆ ಈ ಸ್ಯಾರಿ ಇದರಲ್ಲಿ ನೋಡ್ಸೋಣ ಯೂಟ್ಯೂಬಲ್ಲಿ ಕೂಡ ಆ ಸ್ಯಾರೀಸ್ ಮಾತ್ರ, ಮಿಕ್ಕಿದ್ದೆಲ್ಲ ವೀಡಿಯೋಸಲ್ಲಿ ಬಿಡ್ತಾ ಇರ್ತೀನಿ. ಮತ್ತು ಲಾಂಗ್ ವೀಡಿಯೋಸ್ ಮಾಡಿದಾಗ ಅದರಲ್ಲಿ ಬಿಡ್ತೀನಿ. ಇದರಲ್ಲಿ ನಿಮಗೆ ನೋಡಿಸ್ತೀನಿ ಮೈಸೂರು ಕ್ರೇಪ್ ಸ್ಯಾರಿ ನಾನು ಯಾವುದನ್ನು ಫಸ್ಟ್ ಬಿಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಕ್ವಾಲಿಟಿ ಅಂತೂ ಸಕ್ಕತ್ತಾಗಿದೆ. ನನ್ನ ಹತ್ರ ಯಾವುದು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಇಲ್ಲ. ವೀಡಿಯೋಸಲ್ಲೆಲ್ಲ ಎಷ್ಟು ಟ್ರೆಂಡಿಂಗ್ ಆಗಿರುತ್ತೆ ನೀವು ನೋಡಿರ್ತೀರಲ್ಲ, semi Mysore crepe silk sari, Mysore crepe silk sari ಆ ಥರದ್ದೆಲ್ಲ ಕಲರ್ಸ್ ಕೂಡ ಫುಲ್ ಟ್ರೆಂಡಿಂಗ್ ಆಯಿತು. ಅದು ನನ್ನ ನಾನು ಯಾವತ್ತೂ ತೊಗೊಂಡಿಲ್ಲ. ನಂಗೆ ಇತ್ತು ಬಿಸ್ನೆಸ್ಸಲ್ಲಿ ಅದನ್ನೇ ಹಾಕಬೇಕು ಮೈನ್ ಅದರಲ್ಲಿ ಮಾಡೋಣ ಅಂತ, ಅದಕ್ಕೆ ತರಿಸ್ದೆ. ಅದರಲ್ಲಿ ತುಂಬ ಕ್ವಾಲಿಟೀಸ್ ನೋಡಿ ನಂಗೆ ಇದಿಷ್ಟ ಆಗಿ ಸ್ವಲ್ಪ ಪ್ರೈಸ್ ಹಂಗೆ ಹಿಂಗೆ ಆದ್ರೇನು ಇದನ್ನೇ ತೊಗೊಂಬರ್ಬೇಕು, ಕ್ವಾಲಿಟಿ ಚೆನ್ನಾಗಿರೋದು ಕೊಡ್ಬೇಕಂತ ಹೇಳ್ಬಿಟ್ಟು ಇದನ್ನು ತೊಗೊಂಬಂದಿದ್ದೀನಿ. ನೋಡಿಸ್ತೀನಿ ಇವಾಗ ನಾನು ಯಾವ್ದು ತೊಗೊಂಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಬನ್ನಿ, ನಿಮ್ಗೆ ಇಷ್ಟ ಆದರೆ ಅದನ್ನು ಸ್ಕ್ರೀನ್ ಶಾಟ್ ಹಿಡಿದ್ಬಿಟ್ಟು ನಾನು ನಂಬರ್ ಕೊಡ್ತೀನಿ, ಅದಕ್ಕೆ ವಾಟ್ಸಪ್ಪಲ್ಲಿ ನೀವು ಕಳಿಸಿದ್ರೆ ಅದು ಪ್ರೈಸ್ ಕೂಡ ನಾನು ಹೇಳ್ಬಿಡ್ತೀನಿ ನೋಡ್ಸೋವಾಗ. ಆವಾಗ ನೀವು ಬೇಕಂದರೆ ಬುಕ್ ಮಾಡ್ಕೊಬೋದು. ನಿಮ್ಮ ಅಡ್ರೆಸ್ ಕಳಿಸಿದ್ರೆ ನಾನು ಅಲ್ಲಿಗೆ ತಲುಪಿಸ್ತೀನಿ. ಆನ್ಲೈನ್ ಪೇಮೆಂಟ್ ಮಾತ್ರ.
ಫಸ್ಟ್ ನಾನು ತೊಗೊಂಬಂದಿರೋದು ನಿಮಗೆ ಯಾವ ಸ್ಯಾರಿ ಅಂತ ನೋಡಿಸ್ತೀನಿ. ಫಸ್ಟ್ ಬಂದು ಇದು ಇಷ್ಟೇ ನಾನು ತೊಗೊಂಬಂದಿರೋದು. ಇದೆಲ್ಲ ಸೇಲ್ ಆದಮೇಲೆ ಮತ್ತೆ ಬೇರೆ ಬೇರೆ ಕಲರ್ಸ್ ತೊಗೊಂಬರೋಣ ಅಂತ. ಇವೆಲ್ಲ ನಂಗೆ ಇಷ್ಟ ಆಗಿರೋ ಕಲರ್ಸ್, ನನಗೆ ಪರ್ಸ್ನಲ್ ಆಗಿ ಇಷ್ಟ ಆಗಿರೋ ಫೇವ್ರೇಟ್ ಕಲರ್ಸ್ ತೊಗೊಂಬಂದಿರೋ. Full trending colours, full trending ಆಗಿರೋ ಕಲರ್ಸ್ ಇವೆಲ್ಲನೂ ನೋಡಿ. ಇದು ಇದು ಎಲ್ಲ ಒಂದೊಂದು ಒಂದೊಂದು ಥರ ಡಿಸೈನ್ ಆಗಿದೆ. ಆರೆಂಜ್ ಅಂತೂ ಟೂ ತೊಗೊಂಬಂದೆ, ಇದ್ರಲ್ಲಿ ಒಂದು ಆಲ್ರೆಡಿ ಬುಕ್ಕಿಂಗ್ ಆಗೋಗ್ಬಿಟ್ಟಿದೆ. ಇನ್ನು ಮಿಕ್ಕಿದ್ದು ನಿಮ್ಗೆ ನೋಡಿಸ್ತೀನಿ, ಅದನ್ನು ಕೂಡ ನೋಡಿಸ್ತೀನಿ ಯಾವ ಥರ ಹೆಂಗಿದೆ ಅಂತ ಹೇಳ್ಬಿಟ್ಟು. ಕ್ವಾಲಿಟಿ ಅಂತೂ ಸಕ್ಕತ್ತಾಗಿರುತ್ತೆ. ಬನ್ನಿ ನೋಡೋಣ ಸ್ಯಾರೀಸ್ ಆ ಥರ ಇದು. ಈ ಕಲರು ಈ ಡಿಸೈನಲ್ಲಿ ಬರುತ್ತೆ. ಇದು ಬಂದು ಡಾರ್ಕ್ ಪರ್ಪಲ್ ಕಲರ್. ಇದು ಸಕ್ಕತ್ತಾಗಿದೆ ಕ್ವಾಲಿಟಿ ಅಂತ ಸ್ವಲ್ಪ ಹೇಳೋಕ್ಕಾಗಲ್ಲ, ಹೇಳಿದ್ರೆ ನಮ್ಮ ಪ್ರಾಡಕ್ಟ್ ನಾವೇ ಹೊಗಳ್ಕೊಂಡಾಗಿರುತ್ತೆ ನಿಜವಾಗ್ಲೂ. ನಂಗೆ ಆ ಥರ ಹೇಳಕ್ಕೆ ಇಷ್ಟ ಇಲ್ಲ. ನೋಡಿ ಈ ಥರ ಫುಲ್ ಗೋಲ್ಡನ್ ಝರಿ ಬಂದಿರುತ್ತೆ. ತೋರಿಸ್ತೀನಿ ಈ ಥರ. ಇದಂತೂ ನನಗೆ ಅಲ್ಲಿ ನೋಡಿದ ತಕ್ಷಣ ಫಸ್ಟ್ ಇಷ್ಟ ಆಗ್ಬಿಡ್ತು ಸಕ್ಕತ್ತಾಗಿ, ಅದಕ್ಕೆ ಇದನ್ನ ಎತ್ಕೊಂಡೆ ನಾನು. ನೋಡಿ ಈ ಥರ ಡಾರ್ಕ್ ಪರ್ಪಲ್, ಇದಂತೂ ಟ್ರೆಂಡಿ ಆಗುತ್ತೆ. ಇದಕ್ಕೆ ವೈಟ್ ಬ್ಲೌಸ್ ತೊಗೊಂಡು ಹಾಕೊಂಡ್ರೆ ನೀವು ಇನ್ನೂ ಸಕ್ಕತ್ತಾಗಿರುತ್ತೆ. ಇದಕ್ಕೆ ನೋಡಿ, ಇದು ಬಂದು ಸೆರಗು ಹಿಂಗೆ ಹಾಕ್ಕೊಂತೀವಲ್ಪ ಅದು ಪಲ್ಲು ಥರ. ಇದು ಫುಲ್ ಗೋಲ್ಡನ್ ಝರಿ ವೀವಿಂಗ್ ಆಗಿರುತ್ತೆ. ಇದು ರನ್ನಿಂಗ್ ಬ್ಲೌಸ್ ಬರುತ್ತೆ, ಸೆಲ್ಫ್ ಕಲರಲ್ಲಿ ಪರ್ಪಲ್ ಕಲರೇ ಬ್ಲೌಸ್ ಬರುತ್ತೆ. ನೀವು ಬೇಕಂದ್ರೆ ವೈಟ್ ಕಲರ್ ಬ್ಲೌಸ್ ತೊಗೊಂಡು ಹಾಕೊಂಡ್ರೆ ಕೂಡ ಸಕ್ಕತ್ತಾಗಿರುತ್ತೆ. ಲೆಂತ್ ಕೂಡ ಸಖತ್ ಟ್ರೆಂಡಿ ಕಲರ್ ಅಂತ ಹೇಳ್ಬೋದು. ಇದು ಕೂಡ ಅಷ್ಟೇ ಈ ಥರ ಬರುತ್ತೆ ಗೋಲ್ಡನ್ ಸರಿ ಈ ಥರ ನೋಡಿ. ಇದಕ್ಕೂ ಸೇಮು ಬಾರ್ಡ್ರ್, ಇದು ಸೆರಗು ಈ ಥರನೇ ಬರುತ್ತೆ. ಇದು ಕಲರ್ ಈ ಥರ, ಇದು ಕೂಡ ಸೇಮ್ ರನ್ನಿಂಗ್ ಬ್ಲೌಸೇ ಬರುತ್ತೆ. ಆ ಕಲರ್ ಏನಿದೆ ಅದು ಬ್ಲೌಸ್ ಕೂಡ ಅದೇ ಬರುತ್ತೆ. ಇದು ಕೂಡ ಪ್ರೀಮಿಯಂ ಕಲೆಕ್ಷನ್. ಇದು ಪ್ರೈಸ್ ಹೇಳಿಲ್ವಲ್ಲ, ಹೇಳ್ತೀನಿ. ಇದು ಪ್ರೈಸ್ ಬಂದು thousand three hundred rupees, free shipping all over India. ಎಲ್ಲಾದರೂ ಇರಿ, ನೀವು ಬುಕ್ ಮಾಡ್ಕೊಳ್ಳಿ, ನಿಮಗೆ all over India free shipping ಮಾಡಿಕೊಡ್ತೀನಿ ನಾನು. ನೆಕ್ಸ್ಟ್ ಕಲರ್ ಬಂದು ಗೊತ್ತೇ ಇರುತ್ತೆ, ಫುಲ್ ಟ್ರೆಂಡಿಂಗ್ ಐತೆ ಇನ್ಸ್ಟಾಗ್ರಾಮಲ್ಲಿ. ಇದು ರಾಯಲ್ ಬ್ಲೂ ಕಲರ್ ನೋಡಿ. ಇದು ಈ ಸ್ಯಾರಿ ನಿಮ್ಗೆ ಬೇಕಂದರೆ ಸ್ಕ್ರೀನ್ಶಾಟ್ ತೆಗೆದು ನಾನು ಹೇಳೋ ನಂಬರ್ಗೆ ಮೆಸೇಜ್ ಮಾಡಿ, ಅಥವಾ ವಾಯ್ಸ್ ಮೆಸೇಜ್ ಮಾಡಿ, ಅಥವಾ ವಿಡಿಯೋ ಕಾಲ್ ಮಾಡಿ, ಯಾವುದಾದ್ರೂ ಮಾಡಿ ನೀವು ನೋಡ್ಸ್ಕೋಬೋದು. Nine five three five nine five one double seven two ಅದು ನಿಮ್ಗೆ ನೋಡಿಸ್ತೀನಿ. ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಅದು ನೋಡಿಸ್ತೀನಿ ನಿಮಗೆ. ಇದು ಬಂದು all over India free shipping, thousand three hundred rupees ಆಗುತ್ತೆ. ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಆಲ್ರೆಡಿ ನಾನು ತೆಗೆದು ವಿಡಿಯೋ ಮಾಡಿದೆ, ಅದು ವಿಡಿಯೋ ಆಗಿಲ್ಲ, ಸ್ವಲ್ಪ ಆ ಥರ ಆಗ್ತಾ ಇರುತ್ತೆ, ಏನು ಮಾಡೋಕ್ಕಾಗೋದಿಲ್ಲ ಒಂದೊಂದು ಟೈಮು. ನೋಡಿ ಯಾವ ಥರ ಬಂದಿದೆ, ಪಲ್ಲು ಯಾವ ಥರ ಬಂದಿದೆ ನಿಮ್ಗೆ ನೋಡಿಸ್ತೀನಿ. ಇದು ಪಲ್ಲು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಿದೆ. ಇದು ಬಂದು ಫಸ್ಟು ಒಂದು ಹಾಕೊಂಡಾದ್ಮೇಲೆ ಡ್ರೈ ಕ್ಲೀನ್ ಕೊಡಬೇಕು, ಆಮೇಲೆ ವಾಶ್ ಮಾಡ್ಕೊಬೋದಂತ ನಾನು ಕೇಳಿ ತಿಳ್ಕೊಂಬಂದೆ. ಫಸ್ಟ್ ನನಗೂ ಗೊತ್ತಿರಲಿಲ್ಲ, ಅದಕ್ಕೆ ನೋಡ್ಬೋದು.
ಆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಇಟ್ಕೊಂಡ್ರೆ ಆ ಕಲೆಕ್ಷನ್ಸು ನೀವು ನೋಡ್ತಾ ಇರ್ಬೋದು. ಆ ಅದ್ರ ಹೆಸರು ಬಂದು S M S collections Mulbagal. S M S ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಗೊತ್ತಿಲ್ಲದಿರೋರಿಗೆ ಸುಬ್ಬು ಮೋಕ್ಷಿತ ಶಾಂಬ ನನ್ನ ಹೆಸರು. ಅದಕ್ಕೆ ನಮ್ಮ ಮೂವರ ಹೆಸರು ಸೇರಿಸಿ ಇಡೋಣ ಅಂತಲೇ ಅದಕ್ಕೆ ಆ ಹೆಸರು ಇಟ್ಟಿದ್ದೀನಿ. ಗೊತ್ತಿಲ್ದಿರೋರ್ಗೆ ಹೇಳ್ತಿದ್ದೀನಿ. ಸಕ್ಕದ ಟೈಮ್ ಬಂದು ಹನ್ನೆರಡೂವರೆ ಆಗಿದೆ. ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಆಗೋಷ್ಟು ಲೇಟ್ ಆಗೋದು, ಎಷ್ಟು ಬೇಗ ಮಾಡೋಣ ಅನ್ಕೊಂಡು ಲೇಟ್ ಆಗುತ್ತಾ. ಪೂಜೆ ಹನ್ನೊಂದುವರೆಗೆಲ್ಲ ಆಗೋಯ್ತು. ಮಿಕ್ಕಿದೆಲ್ಲ ಮಾಡಿ ತಿನ್ನೋಷ್ಟು ಲೇಟ್ ಆಗುತ್ತೆ, ಯಾಕಂದರೆ ಲಾಂಚ್ ಮಾಡಿದ್ನಲ್ಲ ಅದನ್ನು. ಸ್ವಲ್ಪ ನರ್ವಸ್ ಎಲ್ಲ ಇದೆ, ಬಟ್ ಓಕೆ. ದಿನ ಬ್ರೇಕ್ಫಾಸ್ಟ್ ತಿಂದು ತಿಂದು ರೂಢಿ ಆವಾಗ ಲೇಟ್ ಆಯ್ತು ಈ ಸಲ. ಚೆನ್ನಾಗಿದೆ ಪಲ್ಯ, ಆಲೂ ಕರಿ ವಿತ್ ಚಪಾತಿ. ಇವಾಗ ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡಬೇಕು ಮೂರು ಗಂಟೆಗೆ. ಒಂದು ಸಾಂಗಲ್ಲಿ ಮಾತ್ರ ಪೋಸ್ಟ್ ಮಾಡೋಣ ಅಂದ್ಕೊಂಡು, ನೆಕ್ಸ್ಟ್ ಸ್ಯಾರೀಸ್ದು ನಾಳೆ ಬರುತ್ತದು. ಶೂಟ್ ಮಾಡ ಇಕ್ಕಣ ಅನ್ಕೊತೀನಿ. ಶೂಟ್ ಮಾಡಿಟ್ಬಿಟ್ಟು ಒಂದು ದಿನಕ್ಕೆ ಒಂದೊಂದು ಪೋಸ್ಟ್ ಮಾಡೋಣ, ಇಲ್ಲ ಒಂದು ದಿನ ಬಿಟ್ಟು ಒಂದು ದಿನ ಪೋಸ್ಟ್ ಮಾಡೋಣ ಅನ್ಕೊತಾ ಇದ್ದೀನಿ. ನೋಡೋಣ, ಅದು ಕನ್ಫರ್ಮ್ ಮಾಡಿಲ್ಲ, ನೋಡಿಲ್ಲ. ತಿಂದ್ಬಿಟ್ಟು ವಿಡಿಯೋ ಎಡಿಟ್ ಮಾಡ್ಕೊಂಡು ಸೆಟ್ ಮಾಡಿಕೊಳ್ಳೋಣ. ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ ಇವತ್ತು. ಸ್ವಲ್ಪ ಚೆನ್ನಾಗಿ ಬರ್ತಿತ್ತು, ಲೈಟಿಂಗ್ ಕೂಡ ಚೆನ್ನಾಗಿತ್ತು. ನೋಡಿ ಈ ಥರ ಸ್ಯಾರೀಸು. ಈ ಸ್ಯಾರೀಸ್ ಕೂಡ ನಾನು ನೋಡಿಸಿದ್ದೀನಿ. ಫುಲ್ ವಿಡಿಯೋ ಮಾಡಿಲ್ಲ, ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಅದು ಇನ್ಸ್ಟಾಗ್ರಾಮ್ ಪೇಜ್ ನೋಡಿಸ್ತೀನಿ ರೀ ನಿಮಗೆ. ಅದು ಬಂದು ನೋಡಿಸ್ತೀನಿ ನೋಡಿಸ್ತೀನಿ. ನನಗೆ ಎಷ್ಟು ನರ್ವಸ್ ಆಗಿತ್ತು ಅಂದರೆ ಇದನ್ನು ಪ್ಲ್ಯಾನ್ ಮಾಡೋಕ್ಕೆ ನಾನು ಫಸ್ಟ್ ಡಿಸೈಡ್ ಆಗಿದ್ದೆ ಒನ್ ಮಂತ್ ಬ್ಯಾಕು, ಮತ್ತು ಸ್ವಲ್ಪ ರೀಸನಿಂದ ಆಗಲಿಲ್ಲ. ಮತ್ತು ನಾನು ದೀಪಾವಳಿ ಸೆಲೆಬ್ರೇಷನ್ ಮಾಡ್ಕೊಂಡು ಮತ್ತು ಅನ್ಎಕ್ಸ್ಪೆಕ್ಟೆಡಾಗಿ ತಿರುಪತಿಗೆ ಪ್ಲ್ಯಾನ್ ಆಯಿತು. ತಿರುಪತಿಗೆ ಹೋಗಿ ಬಂದಮೇಲೆ ಅನ್ಎಕ್ಸ್ಪೆಕ್ಟೆಡಾಗಿ ಇದು ಸಡನ್ನಾಗಿ ಆಯಿತು. ಎಲ್ಲ ಒಳ್ಳೇದಕ್ಕೆ ಅನ್ಕೊತಾ ಇದ್ದೀನಿ, ಯಾಕಂದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ದೀವಲ್ಲ, ಎಲ್ಲ ದೇವರ ಆಶೀರ್ವಾದ ಎಲ್ಲ ಕರೆಕ್ಟಾಗಿ ಚೆನ್ನಾಗಾಗತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನೋಡಿ ಎಸ್ ಎಮ್ ಎಸ್ ಕಲೆಕ್ಷನ್ ಇದೇ ಲೋಗೋ ಇಕ್ಕೋಣ ಅನ್ಕೊಂತೆ, ಕಾಣಿಸ್ತಿದ್ಯಾ ನೋಡಿ. S M S collection Mulbagal. ಇಲ್ಲಿ ಒಂದು ಹುಡುಗಿ ಇದೆಲ್ಲ ಅವಳು ಮೋಕ್ಷಿತ ಅಂತ ಅವರಪ್ಪ ಹೇಳಿದ್ದು. ಇದು ಒಂದು ಇನ್ಸ್ಟಾಗ್ರಾಮ್ ಪೇಜ್ ನೋಡಿಸ್ತೀನಿ ನೋಡಿ. ಯಾರೆಲ್ಲ ಫಾಲೋ ಮಾಡಿಲ್ಲ ಫಾಲೋ ಮಾಡ್ಕೊಂಡು ನೋಡಿ, ಫಾಲೋ ಮಾಡ್ಕೊಳ್ಳಿ, ಓಕೆನಾ? ಇದನ್ನು ಫಾಲೋ ಮಾಡ್ಕೊಂಡು ಇಟ್ಕೊಳ್ಳಿ. ಇನ್ನು ಸ್ಯಾರೀಸ್ ಎಲ್ಲ ಕಲೆಕ್ಷನ್ ನೋಡಿಸ್ಬೇಕು ನಿಮಗೆ. ಇದನ್ನು ಒಂದು ಸ್ವಲ್ಪ ನೋಡಿಸ್ತೀನಿ ರೀ ನಿಮಗೆ. ಇದು ಬಂದು ಸಾಫ್ಟ್ ಸ್ಯಾರಿ, ಇದು ಕ್ವಾಲಿಟಿ ಅಂತೂ ಸಕ್ಕತ್ತಾಗಿದೆ, ಪ್ರೀಮಿಯಂ ಕಲೆಕ್ಷನು. ಇದಕ್ಕೆ ಬ್ಲೌಸ್ ಈ ಥರ ವರ್ಕ್ ಬಂದಿದೆ.
ಜಾರ್ಜೆಟ್ಟಲ್ಲಿ ಬ್ಲೌಸ್ ಬರುತ್ತೆ. ಇದೊಂಥರ ಫ್ಯಾಬ್ರಿಕ್ ಬರುತ್ತೆ, ಸಾಫ್ಟಾಗಿರುತ್ತೆ ನೋಡಿ. ಫುಲ್ಲು ವರ್ಕು, ಸಕ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಇದು. ಇದು ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ, ಅವಾಗ ನಿಮ್ಗೆ ನೋಡಿದಾಗ ನೀಟಾಗಿ ಗೊತ್ತಾಗುತ್ತೆ. ನಾನಿವತ್ತು ಟೂ ವೆರೈಟೀಸ್ ಆಫ್ ಸ್ಯಾರೀಸ್ ನೋಡ್ಸಿದ್ದೀನಿ ಅಷ್ಟೇ. ಮತ್ತೆ ಮಾಡೋಣ ಅಂತ. ಇದು ಟೂ ಡೇಸ್ಗೆ ಆಲ್ರೆಡಿ ನಾನು ಅವತ್ತೊಂದು ಪೋಸ್ಟ್ ಮಾಡಿದ್ದೀನಿ, ಮತ್ತು ನಾಳೆ ನಾಳೆದ್ದು ಒಂದಿನ ಬಿಟ್ಟು ಒಂದಿನ ಪೋಸ್ಟ್ ಮಾಡೋಣ ಅಂತ, ಇನ್ನು ಮತ್ತೆ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಇವಾಗ ಸದ್ಯಕ್ಕೆ ಇದನ್ನು ಮಾಡಿದ್ದೀನಿ. ಬರ್ತಾ ಬರ್ತಾ ಬೇರೆ ಕಲೆಕ್ಷನ್ಸ್ ನೋಡಿಸ್ತಾ ಇರ್ತೀನಿ. ಇನ್ನು ಸಾಯಂಕಾಲಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡ್ಬಿಡ್ಬೇಕು. ಇವಾಗ ಸ್ವಲ್ಪ ಬತ್ತಿ ಎಣ್ಣೆಯಲ್ಲಿ ನೆನೆಸೋಣ ಅನ್ಕೊತಾ ಇದ್ದೀನಿ. ಇದು ನೆತ್ತಿಕ್ಬಿಟ್ಟು ಅದನ್ನ ಮಾಡ್ಬೇಕು ಇವಾಗ. ಚಪಾತಿ ತಿಂದೆ, ಮೋಕ್ಷಿತಾಗೂ ಆಲೂಗಡ್ಡೆ ಕರಿ ಮಾಡಿದ್ನಲ್ವ, ಅದಕ್ಕೆ ರೈಸ್ ಹಾಕಿ ತಿನ್ನಿಸ್ದೆ. ಅವಳು ಸ್ವಲ್ಪ ತಿಂದಲಷ್ಟೇ, ತಿನ್ನಲಿಲ್ಲ. ಬನ್ನಿ ಮಾಡೋಣ. Full nervous, tension. First time ನನ್ನ ಲೈಫಲ್ಲಿ ಏನಾದರೂ ಮಾಡಿದ್ದೀನಿ ಅಂದರೆ ಅದಿದ್ದೇನೆ, ಅದಕ್ಕೆ ಬನ್ನಿ. ಸಂಜೆ ಪೂಜೆ ಮಾಡಿ ಮುಗಿಸ್ಬಿಟ್ಟು ಇವಾಗ ವಿಡಿಯೋ ಮಾಡ್ತಿದ್ದೀನಿ ನೋಡಿ. ಪೂಜೆ ಎಲ್ಲ ಆಗಿ ದೇವಸ್ಥಾನಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಚೆ ಆ ಥರ ಇದೆ ನೋಡಿ. ತುಳಸಿ ಗಿಡ ಒಣಗೋಗ್ಬಿಟ್ಟಿತ್ತು, ಹೊಸ ತಂದು ಇವತ್ತೇ ಒಣಗಿತ್ತು. ದೀಪ ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೀಪಗಳು ಕೂಡ ಅಷ್ಟೇ. ಮೋಕ್ಷಿತಾಗ ಹಾಲು ಕುಡಿಸ್ಬಿಟ್ಟು ಆಮೇಲೆ ಹೋಗ್ಬೇಕು. ಲೈಟ್ ಹಾಕಿ ತೊಳೆದು ಇಕ್ಕಿದ್ದೀನಿ. ಇದಕ್ಕೆ ಅರ್ಶಿನ ಕುಂಕುಮ ಇಡಬೇಕು ಅಲ್ಲಿ ಹೋಗಿ. ಮೋಕ್ಷಿತ ಹಾಲು ಕುಡಿಸ್ಬಿಡ್ಬೇಕು ಅಷ್ಟರಲ್ಲಿ, ಹೋಗೋಷ್ಟ್ರಲ್ಲಿ ಕುಡಿಸ್ಬಿಟ್ಟು ಹೋಗೋಣ. ಜನ ಗೊತ್ತಿರುತ್ತೆ ನಾನು ಫಾಲೋ ಆಗೋರಿಗೆ ಹಾಲ್ಕೋವ ಅಂದ್ರೆ ನಂಗೆ ಇಷ್ಟ ಅಂತ. ತುಂಬ ದಿನ ಆಗಿತ್ತು ಆವಾಗ ಹ್ಞೂ ನಮ್ಮ ಅಪ್ಪಗೆ ಅಮ್ಮಗೆ ಪೂಜೆ ಮಾಡಿದಾಗ ತಿಂದಿದ್ದು, ಮತ್ತೆ ಇವಾಗ ತಿಂತಾಯಿದ್ದೀನಿ. ಹಂಡ್ರೆಡ್ ಗ್ರಾಮ್ಸ್ಗೆ ನೋಡಿ ಫೋರ್ ಪೀಸಸ್ ಕೊಟ್ಟಿದ್ದಾರೆ. ಆಮೇಲೆ ಆ್ಯಪಲ್ಸ್ ತೊಗೊಂಬಂದಂಗೆ ಒಂದು K G one twenty rupees ಮಾಡ್ತಾಯಿದೆ. ಚೆನ್ನಾಗಿದೆ, ಫ್ರೆಶ್ ಆಗಿದೆ ಅಂತ ತೊಗೊಂಬಂದೆ. ಮತ್ತು ಹೈಡ್ ಆ್ಯಂಡ್ ಸೀಕ್ ತೊಗೊಂಬಂದೆ. ಇದರಲ್ಲಿ ಇದು ಗೋಬಿ ಇದೆ. ಈ ಗೋಬಿಗೆ ದೊಡ್ಡ ಸ್ಟೋರಿ ಇದೆ. ನಾನು ಇದ್ಕೊಂಡು ಸರಿ ಮನೆಗೆ ಹೋಗಿ ಏನು ತಿನ್ನೋಣ, ಗೋಬಿ ತಿನ್ಬೇ ನೋಡ್ ನೂಡಲ್ಸ್ ತಿನ್ಬೇಕು ಅನ್ನಿಸ್ತು. ಗೋಬಿ ನಾನು ತಿಂದು ತುಂಬ ದಿನನೇ ಆಯಿತು, ಗೋಬಿ ತಿನ್ನಲ್ಲ ನಾನು. ಸಿಕ್ಸ್ ಮಂತ್ಸ್ಗೆ ಇಯರ್ ಒಂದ್ಸರಿ ತಿಂತೀನಿ ಅಷ್ಟೇ.
ತಿನ್ನೋಣ, ಗೋಬಿ ನೂಡಲ್ಸ್ ತಿನ್ಬೇಕನ್ನಿಸ್ತಿದೆ ಅಂತ ಕೇಳಿದೆ. ಅಲ್ಲಿ ಹೋಗಿ ನೋಡಿದ್ರೆ ಖಾಲಿ ಅಂತೆಲ್ಲ. ಸರಿ, ಇನ್ನೊಂದು ಪ್ಲೇಸ್ ನೋಡಿದ್ರೆ ಅದು ಕ್ಲೋಸ್ಡು. ಮತ್ತು ಮುಳುಬಾಗ್ಲೆಲ್ಲ ಸುತ್ತಿದ್ದೀವಿ ಆ ಗೋಬಿ ನೂಡಲ್ಸ್ಗೆ. ಗೋಬಿ ನೂಡಲ್ಸ್ ಅಂತೂ ಸಿಗಲಿಲ್ಲ. ಮತ್ತು ಸುಬ್ಬು ಅವ್ರು ಇದು ಕೂಡ, ನೀನು ಗೋಬಿ ಹೇಳ್ಬಿಟ್ಟಿದ್ದೆ, ನಾನು ತಿನ್ಬೇಕನ್ಸ, ನಾನು ತಿನ್ನಲೇಬೇಕು ಅಂತ ಹೇಳ್ಬಿಟ್ಟು ಮುಳ್ಬಾಗ್ಲೆಲ್ಲ ಸುತ್ತಿ ಒಂದು ಪ್ಲೇಸಲ್ಲಿ ಸಿಕ್ತು, ಖಾಲಿ. ಇವಾಗೆ ಟೈಮ್ ಬಂದು ಒಂದು ಏಯ್ಟ್ ಓ ಕ್ಲಾಕ್ ಆಗಿರುತ್ತೆ. ಮತ್ತು ಅಂತ ಅಲ್ಲಿತ್ತು ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀವಿ ಗೋಬಿ. ಅದಕ್ಕೂ ಅಷ್ಟು ಸ್ಟೋರಿ. ಇವತ್ತೆಲ್ಲ ನೋಡಿದ್ರಲ್ವ, ದೀಪ ಎಲ್ಲ ಕೂಡ ಅಂಟಿಸ್ಬಿಟ್ಟು ಬಂದೆ, ದೇವ್ರ ನಮಸ್ಕಾರ ಕೂಡ ಹಾಕ್ಕೊಂಡಿದ್ದಾಯಿತು. ಇವತ್ತೆಲ್ಲ ಈ ಥರ ಆರಾಮಾಗಿ ಪೀಸ್ಫುಲ್ಲಾಗಿ ಹ್ಯಾಪಿಯಾಗಿ ಆಯಿತು. ನಾನು ಓಪನಿಂಗ್ ಡೇ ಬಿಸ್ನೆಸ್ಸು ಅನೌನ್ಸ್ ಮಾಡಿದ್ದೆಲ್ಲ ಕೂಡ ಹ್ಯಾಪಿ ಹ್ಯಾಪಿಯಾಗಾಯಿತು. ಯಾರಿಗಾದರೂ ಇಷ್ಟ ಆಗಿದ್ದರೆ ನಾನು ನೋಡ್ಸಿರೋ ಸ್ಯಾರೀಸು ಅದನ್ನು ಸ್ಕ್ರೀನ್ಶಾಟ್ ಹಿಡಿದು ವಾಟ್ಸಪ್ಗೆ ಮೆಸೇಜ್ ಮಾಡಿ, ಅಥವಾ ನೀವು ವಾಯ್ಸ್ ಮೆಸೇಜ್ ಇಕ್ಬೋದು, ಇಲ್ಲ ವೀಡಿಯೋ ಕಾಲ್ ಕೂಡ ಅವೈಲಬಲ್ ಇರುತ್ತೆ, ಮಾಡ್ಕೊಬೋದು. ನಂಬರ್ ಕೊಟ್ಟಿರ್ತೀನಿ ಕೆಳಗಡೆ. ಅಷ್ಟೇ video. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಹೊಡೆದಿಕೊಂಡು, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ ನಿಮ್ಮ opinion. Thank you for watching guys, bye.